ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಭೀಮಾ ಸಖಿ ಅಂದರೆ LIC Bima Sakhi ಮಹಿಳೆಯರಿಗೋಸ್ಕರ ತಂದಿರೋದು. SLC pass ಆಗಿರೋ ಸಾಕು, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನೀವು ಏಜೆಂಟಾಗಿ ವರ್ಕ್ ಮಾಡ್ಬೋದು. 18ರಿಂದ 70 ವರ್ಷದವರೆಗೆ ಇರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಯಾವ ಥರ ಅಪ್ಲಿಕೇಶನ್ ಹಾಕೋದು ಸಿಂಪಲಾಗಿ ಹೇಳಿ ತಿಳಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಇದು licindia.comದು ಇದು ವೆಬ್ಸೈಟ್ ಲಿಂಕು. ಇದನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕಬೇಕು. ನೀವೇನಾರ LIC ಆಗಿ, ಅಂದರೆ ಭೀಮಾ ಸಖಿಯಲ್ಲಿ LIC agent ಆಗಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಕೈ ತುಂಬ ಸ್ಯಾಲ್ರಿ ಥರ ಸಿಗುತ್ತೆ ಪ್ರತಿ ತಿಂಗಳು. ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ಕರ್ ಅಪ್ ಟು ಅಪ್ಲೈ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ ನೋಡಿ. Life Insurance Corporate of India ಕಡೆಯಿಂದ ಬಿಟ್ಟಿರೋದು LIC Bima Sakhi ನೇಮಕಾತಿ ಅಂತ. ಇದ್ರ ಬಗ್ಗೆ ಸಣ್ಣದಾಗಿ ಇಂಟ್ರೊಡಕ್ಷನ್ ಕೊಡ್ತೀನಿ ನೋಡಿ. LIC Bima Sakhi MCA scheme ಅಡಿಲಿ ಬರೋದು ಒಂದು ಸ್ಟಿಪೆಂಡರಿ ಯೋಜನೆ ಆಗಿದ್ದು, ಮಹಿಳೆಯರಿಗೆ ಪ್ರತ್ಯೇಕವಾಗಿ 3 ವರ್ಷಗಳ ಸ್ಟಿಪೆಂಡರಿ ಅವಧಿ ಹೊಂದಿದೆ ಅಂತ ಕೊಟ್ಟವ್ರೆ. ಮತ್ತು 18ರಿಂದ 70 ವರ್ಷದೊಳಗಿರೋರು ಇದಕ್ಕೆ ಹಾಕ್ಬೋದು. ಕನಿಷ್ಠ 10ನೇ ತರಗತಿ ಪಾಸಾಗಿರೋರು ಹಾಕ್ಬೋದು. MCAಯಿಂದ ಪ್ರತಿ ಸ್ಟಿಪೆಂಡರಿ ವರ್ಷ ಪೂರೈಸಬೇಕಾದ ಕಾರ್ಯಕ್ರಮತೆ ಮಾನದಂಡಗಳು ಅಂತ ಕೊಟ್ಟಾರೆ. ಮೊದಲ ವರ್ಷದ ಆಯೋಗ ಬೋನಸ್ ಕಮಿಷನ್ ಹೊರತುಪಡಿಸಿ 48,000 ರೂಪಾಯಿ ಸಿಗುತ್ತೆ ನಿಮಗೆ. ಮತ್ತು ಪಾವತಿಸಬೇಕಾದ ಸ್ಟಿಪೆಂಡರಿ ಮೊದಲನೇ ವರ್ಷ ನಿಮಗೆ ಅವ್ರು ಕೊಡುವಂಥದ್ದು 7,000 ಕೊಡ್ತಾರೆ, ಎರಡನೇ ವರ್ಷ 6,000 ಕೊಡ್ತಾರೆ, ಮತ್ತು ಮೂರನೇ ವರ್ಷ 5,000 ಕೊಡ್ತಾರೆ. ನಿಮಗೆ ಟ್ರೈನಿಂಗ್ ಇರುತ್ತೆ. ಮೊದಲನೇ ವರ್ಷ, ಎರಡನೇ ವರ್ಷ, 3 ವರ್ಷ, 3 ವರ್ಷನೂ ನಿಮಗೆ ಟ್ರೈನಿಂಗ್ ಇರುತ್ತೆ. ಆ ವರ್ಷದಲ್ಲಿ ನಿಮಗೆ ಅಮೌಂಟ್ ಕೊಡ್ತಾರೆ. ಮತ್ತು ಯಾರ್ಯಾರು ಹಾಕ್ಬೋದು, ಯಾರು ಹಾಕ್ಬಾರ್ದು ಅನ್ನೋದ ಪ್ರತಿಯೊಂದು ತಿಳಿಸ್ಕೊಟ್ಟಾರೆ. ಅಸ್ತಿತ್ವದಲ್ಲಿರುವ ಏಜೆಂಟ್ ಅಥವಾ ಉದ್ಯೋಗಿಗಳು ಸಂಬಂಧಿಕರು MCAಗಳಿಗೆ ನೇಮಕಗೊಳ್ಳಲು ಅರ್ಹರಾಗುವುದಿಲ್ಲ ಅಂತ ಕೊಟ್ಟಾರೆ. ಆಲ್ರೆಡಿ ಅಸ್ತಿತ್ವದಲ್ಲಿರುವ ಅಂದರೆ ಆಲ್ರೆಡಿ ಏಜೆಂಟ್ ಆಗಿರೋರು, ಉದ್ಯೋಗಿಗಳು, ಸಂಬಂಧಿಕರು ಅವರು ಹಾಕೋಂಗಿಲ್ಲ ಅಂತ ಕೊಟ್ಟಾರೆ. ಮತ್ತು ಕಾರ್ಪೊರೇಷನ್ ನಿವೃತ್ತಿ ಉದ್ಯೋಗಿ ಅಥವಾ ಮರು ನೇಮಕ ಬಯಸುವ ಮಾಜಿ ಏಜೆಂಟ್ MCA ಯೋಜನೆಯಲ್ಲಿ ಏಜೆನ್ಸಿ ನೀಡಲಾಗುವುದಿಲ್ಲ ಅಂತ ಕೊಟ್ಟಾರೆ. ಇವ್ರಿಗೂ ಕೊಡೋಕ್ಕಾಗೋದಿಲ್ಲ. ಮತ್ತು ಅಸ್ತಿತ್ವದಲ್ಲಿರುವ ಏಜೆಂಟ್ MCA ಆಗಿ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ ಅಂತ. ಆಲೇ ಏಜೆಂಟ್ ಆಗಿರೋರು ಇದಕ್ಕೆ, ಲೇಡೀಸ್ಗಳು ಇದಕ್ಕೆ ಹಾಕೋಕ್ಕಾಗಲ್ಲ ಅಂತ ಕೊಟ್ಟಾರೆ. ಮತ್ತು ಇತ್ತೀಚಿನ ಪಾಸ್ಪೋರ್ಟ್ ಅಳತೆ ಭಾವಚಿತ್ರ ಅರ್ಜಿಯೊಂದಿಗೆ ಅಪ್ಲೋಡ್ ಮಾಡಬೇಕು ಅಂತ ಕೊಟ್ಟಾರೆ. ಇತ್ತೀಚೆಗೆ ತೆಗೆದಿರೋ ಫೋಟೋ ತೆಗೆದುಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಕೆಳಗಿನ ದಾಖಲೆ ಅರ್ಜಿ ನಮೂನೆ ಲಗತ್ತಿಸಬೇಕು ಅಂತ ಕೊಟ್ಟರೆ. ಯಾವ್ಯಾವುದು ಅಂತಂದರೆ, ಯಾವ್ಯಾವ ದಾಖಲೆ ಬೇಕು ಇದಕ್ಕೆ ಹಾಕೋಕ್ಕೆ ಅನ್ನೋದ ತಿಳಿಸ್ಕೊಡ್ತೀನಿ ನಿಮಗೆ. ಅಪ್ಲಿಕೇಶನ್ ಹಾಕೋಕ್ಕೆ ಮುಂಚೆನೇ ಯಾವ ಥರ ಹಾಕ್ಬೋದು ಅಂತಲೂ ತಿಳಿಸ್ಕೊಡ್ತೀನಿ. ವಯಸ್ಸಿನ ಪುರಾವೆ ಬೇಕು, ವಿಳಾಸ ಪುರಾವೆ, ಶೈಕ್ಷಣಿಕ ಅರ್ಹತೆ ಎಲ್ಲನೂ ಜೆರಾಕ್ಸ್ ಹಾಕೊಂಡು ಅದಕ್ಕೆ ಸೈನು ಸಿಗ್ನೇಚರ್ ಹಾಕೊಂಡು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಸೈನು ಸಿಗ್ನೇಚರ್ ಆಗಿರಬೇಕು, ಅಂಥವು ಮಾತ್ರ ನೀವು ಅಪ್ಲೋಡ್ ಮಾಡ್ಬೋದು. ಇಲ್ಲಿ ಭೀಮಾ ಸಖಿಗೆ ಇಲ್ಲಿ ಕ್ಲಿಕ್ ಮಾಡಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕಂಟಿನ್ಯೂ ಅಂತ ಕೊಡಿ. ಈ ಥರ ಓಪನ್ ಆಗುತ್ತೆ ಅಪ್ಲಿಕೇಶನ್ನು. ನಿಮ್ಮ ನೇಮ್ ಹಾಕಿ. ಇಲ್ಲಿ ಫೀಮೇಲ್ಗೆ ಮಾತ್ರ, ಮಹಿಳೆಯರಿಗೆ ಮಾತ್ರ ಕೊಟ್ಟಿರೋದು. ಅದ್ರ ಫೀಮೇಲ್ ಆಟೋಮೆಟಿಕ್ ತಗೊಂಡಿರ್ತದೆ. ಇದು ಇಂಡಿಯನ್ ಇಲ್ಲಿ ಡೇಟ್ ಆಫ್ ಬರ್ತ್ ಎಂಟ್ರಿ ಮಾಡಿ. 18ರಿಂದ 70 ವರ್ಷದೊಳಗಿರೋರು ಮಾತ್ರ ಇದಕ್ಕೆ ಹಾಕ್ಬೋದು application. Mobile number, Gmail, address entry ಮಾಡಿ, ಪಿನ್ ಕೋಡ್ ಎಂಟ್ರಿ ಮಾಡಿ. ಮತ್ತು ಇಲ್ಲಿ ಬಂದು enter captcha code number entry ಮಾಡಿ ಸಬ್ಮಿಟ್ ಕೊಡಬೇಕಾಗುತ್ತೆ. ಇದು ಸಿಂಪಲ್ ಆಗೈತೆ ಅಪ್ಲಿಕೇಶನು. ನೀವೇನಾರ ಭೀಮಾ ಸಖಿಲಿ ಏಜೆಂಟ್ ಆಗಬೇಕು ಅಂತ ಅಂದ್ಕೊಂಡಿದ್ರೆ, 18ರಿಂದ 70 ವರ್ಷದೊಳಗಿದ್ರೆ ನೀವು ಹಾಕ್ಬೋದು. ಮತ್ತು ಮೂರನೇ ವರ್ಷ 5000 ಥರ ನಿಮ್ಗೆ ಅಮೌಂಟ್ ಸಿಗುತ್ತೆ. 48,000 ರೂಪಾಯಿ ಥರ ನಿಮ್ಗೆ ಅಮೌಂಟ್ ಆಗುತ್ತೆ. ನೀವು ಏಜೆಂಟ್ ಆದಮೇಲೆ ನೀವು ಹೆಚ್ಚಿಗೆ ದುಡಿಬೋದು. ಇದು ಮಹಿಳೆಯರಿಗೋಸ್ಕರ ಬಿಟ್ಟಿರೋದು. ಆದ್ದರಿಂದ ಎಲ್ಲ ಮಹಿಳೆಯರು ಇದಕ್ಕೆ ಹಾಕ್ಬೋದು ಅರ್ಜಿ, ಇಂಟ್ರೆಸ್ಟ್ ಇತ್ತು ಅಂದರೆ. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.